ಅಲ್ಲ, ಐಸಿದಾಗಿಟ್ರ ಮತ್ತೆ ಇನ್ನ ಸೂಜಿ ಹಾಕಿಲ್ಲ.
ಈ ಟೈಮ್ ಒಳಗೆ ಇದೇನು ಕಲಸಿಟ್ಟಿದ್ವಿ ನಾವು ಕಾರ್ನ್ಫ್ಲೋರ್, ಈಗ ಹಾಕ್ಕೋಬೇಕು ನಾವು. ಆರಾಮಾಗೆ ತಡಿಯೋ.
ಹಲೋ ಸ್ನೇಹಿತರೆ, ಬರ್ರಿ ನಿನ್ನೆ ಬ್ಲಾಗ್ನ ಕಂಟಿನ್ಯೂ ಮಾಡೋಣಂತ. manchurian ಹೆಂಗೆ ಮಾಡೋದು ಇವತ್ತಿನ ಶೇರ್ ಮಾಡಕತ್ತೀನಿ. ಹಾಗೆ ಮಗನ ಕಾಲು ಯಾವ ರೀತಿ ಎಷ್ಟು ಪೆಟ್ಟಾಗೈತಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲನ್ನು, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೆ ನೋಡ್ರಿ. ತಾವೆಲ್ಲರೂ ಆರಾಮದಿರಂತ ಅನ್ಕೊಳ್ತೀನಿ ಸ್ನೇಹಿತರೆ. ಬರ್ರಿ ನಿನ್ನೆ ಬ್ಲಾಗ್ನ ಕಂಟಿನ್ಯೂ ಮಾಡೋಣಂತ. ಬ್ಲಾಗ್ನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ.
ನಂಗೆ ಮಗ ಬಂದಾನ ಇವತ್ತು, ಟ್ಯೂಷನಿಗೆ ಹೋಗಿಲ್ಲ ಅವನು, ಸೀದಾ ಮನೆಗೆ ಬಂದಾನ. ಬಿದ್ದಾನಂತ ಸ್ಕೂಲ್ ಒಳಗೆ, ಮೊಣಕಾಲು ಪಟ್ಟಿ ಎಲ್ಲ ಕೆತ್ತೈತಿ, ಮಲ್ಕೊಂಡ ನಳ್ಕೋತ. ತೋರಿಸ್ತೇನೆ ನಿಮ್ಗೆ. ಈಗ ನಂದೆಲ್ಲ ಗೋಬಿ ಮಾಡೋದಾಯ್ತು, ಎಲ್ಲ ರೆಡಿ ಮಾಡಿಟ್ಟೀನಿ. ಇನ್ನೇನು ಜಸ್ಟ್ ಮಗಳು ಬಂದಾದ್ಮೇಲೆ manchurian ಮಾಡೋದಷ್ಟೇ. ಈಗ ನೋಡ್ರಿ, ಒಂದು ಕಡೆ ಹಾಲು ಕಸಕ್ಕಿಟ್ಟೀನಿ, ಒಂದು ಕಡೆ ಚಾಕ್ ಇಟ್ಕೊಂಡಿದ್ದೀನಿ. manchurian ಮತ್ತು ಎಣ್ಣೆ ಪದಾರ್ಥ ತಿಂದಮೇಲೆ ಸ್ವಲ್ಪ ಬಿಸಿದ ಚಹಾ ಕುಡಿದ್ರೆ ಚಲೋ, ಅಥವಾ ಬಿಸಿದು ಬಿಸಿದ ಏನಾರ ಕುಡಿದ್ರೆ ಗಂಟ್ಲಕ್ಕೆ ಹಿತ ಆಗ್ತೈತಿ, ಎಣ್ಣೆ ಎಣ್ಣೆ ಅನ್ಸಂಗಿಲ್ಲ. ಮತ್ತು ಈಗ ಸ್ವಲ್ಪ ತಂಪುನೂ ಐತಲ್ಲ, ಸಂಜೆಗೆ ಹೆಂಗೂ ಚಹಾ ಬೇಕಾ ನಮಗೆ. ಅದ್ರಾಗ ಇನ್ನೂ ಸ್ಪೆಷಲ್ ಅಂದ್ರೆ ಸ್ವಲ್ಪ ಹಸಿ ಶುಂಠಿ ಹಾಕಾಕತ್ತೇನೆ ನೋಡ್ರಿ. ಈ ತಂಪಿಗೆ ಆರಾಮ ಅನಿಸ್ತೈತೆ ಗಂಟ್ಲಕ್ಕೆ, ಹಿಂಗಾಗಿ ಸ್ವಲ್ಪ ಹಸಿ ಶುಂಠಿನೂ ಹಾಕಿನಿ. ಚೆನ್ನಾಗಿ ಕುದಿಸಿ ಕುಡಿದ್ರೆ ಚಲೋ, ನೆಗಡಿಗೆ ಕೆಮ್ಮಿಗೆ ಚಲೋ. ಸೊ ಇದೊಂದು ಸ್ವಲ್ಪ ಕುದೀಲಿ, ಕುದ್ದಾದ ನಂತರ ಸಕ್ಕರೆ ಹಾಕ್ತೀನಿ. ಇನ್ನೂ ಬಂದಿಲ್ಲ ಇವ್ರು, ಯಾಕೆ ಲೇಟ್ ಆತು. ಬಂದ್ರೆ ನೋಡ್ರಿ, ಬರಾಕತ್ತಾರ ಅಲ್ಲಿಬ್ಬರು. ತಂಗಿನ ಕರ್ಕೊಂಬಂದ್ಲಕ್ಕಿಗೆ, ತಂಗಿನ ಕರ್ಕೊಂಬಂದ್ಲ ನೋಡ್ರಿ ಮಗಳಿಗೆ. ಇದು ಹಾಕ್ತಾ ಇರಲಿ.
ಚಿಂಟು
ಬಂದಾನ, ಬಿದ್ದು ಬಂದಾನ,
ಈಗ
ಓಡಾಕ ಹೋಗಿ ಕಾಲು ಕೆತ್ತಿಸ್ಕೊಂಡಾನ, ಮೊಣಕಾಲು ಒಳಗದಾನ.
ಇಲ್ಲ ಮಕ್ಕೊಳನ ಯಾವಾಗ ನಾನು ಮಧ್ಯಾಹ್ನ ಬಂದಾನ?
ಏ ಇಲ್ಲ, ಸ್ಕೂಲ್ ಬಿಟ್ಟ ಮೇಲೆ ಬಂದೈತೆ ಪಾಪ ಅಳ್ಕೋತ. ಓಯ್ ಗುಂಡು, ನಿದ್ದೆ ಆತನ್ಲೇ ನಿನಗೆ?
ಅದೇನ್ ಬಿದ್ಯಾ?
ಎಲ್ಲ ತೋರಿಸಿಲ್ಲ.
ಕಾಲು ಸೀದಾ ಮಾಡ.
ಆಟಾಡಕ್ ಹೋಗಿ
ವಾ ದೇವ್ರೆ, ಸರಿ ನೋಡೋಣ. ನೋಡ್ರಿ ಕಾಲು ಹೆಂಗೆ ಬಿದ್ದು ಬಂದಾನ.
ಮಮ್ಮಿ ಹಚ್ಚಿ ಹೇಳ್ತೇನೆ ಈಗ. ಡೆಟಾಲ್ ಹಚ್ಚಿ ಗಸ ಗಸ ತಿಕ್.
ಏನ್ ಹಚ್ಕೊಂಡು ಈಗ ಅದಕ್ಕೆ? ಅವ್ರು ಏನ್ ಹಚ್ಚಿಲ್ಲ ಸ್ಕೂಲ್ನ್ಯಾರ?
ಫಸ್ಟ್ ಏಡ್ ಮಾಡಿಲ್ಲ ನಿಂಗ.
ಕೆಮ್ಮು ಒಂದು ಅದ್ರಾಗ ಬಿದ್ದು ಬಂದಾನ.
ಮಲ ಮಸ್ತ್ ಉರಿದಿಲ್ಲ.
ಏಯ್ ಮತ್ತೆ ಆರಾಮ ಹೆಂಗಾಗ್ಬೇಕದ ಕಾಲ?
ಉರಿ ಉರಿದಿಲ್ಲ.
ಹಾಂ ಮಗನೇ, ಏಯ್ ಎಷ್ಟು ಅವಾಜ್ ಮಾಡ್ತಿ
ಏ ಒದಿತಿ.
ಕಾಲ ಆರಾಮಾಗೆ ತಡಿಯೋ.
ಹ್ಮ್ ಹ್ಮ್ ಅಂದಂಗ ನಾನು ಸಿಗಂಗಿಲ್ಲ.
ಅದ ಎಣ್ಣೆ ತೆಗೆದ ಸ್ವಲ್ಪ ಸ್ವಲ್ಪ ಎಣ್ಣೆ ತೊಗೊಂಡೇನಿ. ಅದ ಬಾಳ್ಗೆ ಒಳಗನ ಅಂದ್ರೆ ಇದು ದೊಡ್ಡದೈತಿ, ಕಲ್ಸಕ್ಕೆ ಅನುಕೂಲ ಆಕೈತಿ.
ನಿಮ್ಗೆ ಸಿಕ್ಲಾದ್ರ ಬಿಡ.
ಇದನ್ನ ಇಟ್ಕೊಂಡೇನಿ ನೋಡ್ರಿ.
ತಗೊಂಡೆ.
ಈ ಕಡೆ ಚಾನು ಕುದಿಯಾತೈತಿ ಬಡ ಬಡ. ಇದು ಸ್ವಲ್ಪ ಹೈ ಫ್ಲೇಮ್ ಒಳಗೆ ಮಾಡ್ಬೇಕೀಗ ಮಂಚೂರಿಯನ್ನ. ಒಟ್ಟನು ಫ್ಲೇಮ್ ಸಣ್ಣ ಇಡಬಾರ್ದು, ಹಿಂಗಾಗಿ ಫ್ಲೇಮ್ ಜೋರ ಇರಲಿ. ಮೊದಲಿಗೆ ಬೆಳ್ಳುಳ್ಳಿ ಹಾಕೋತೀನಿ ನೋಡ್ರಿ,
ಇಬ್ರು ಆಂಟಿಗಳು ಕೊಟ್ಟೇನಿ.
ಶುಂಠಿ,
ರಮಾನ ರಮಾ ಯಾರು ಏನಂತ ಕೇಳಿಲ್ಲ.
ಹಸಿಮೆಣಸು,
ಸಿಕ್ಕಿಲ್ಲ ಕೇಳಿಲ್ಲ.
ಇವು ಸ್ವಲ್ಪ ಬ್ರೌನ್ ಆಗೋ ಮಟ್ಟ ಸ್ವಲ್ಪ ಫ್ರೈ ಮಾಡೋಣ. ಅಂದ್ರೆ ಅದು ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ ಬಿಡಬೇಕು, ಅದ ಮಂಚೂರಿಯನ್ನಿಗೆ ಟೇಸ್ಟ್ ಮತ್ತು ಫ್ಲೇವರ್ ಕೂಡ.
ಅದು ಏನು
ಅದಕ್ಕೆ
ಆಕಿ ಕರ್ಕೊಂಡು ಹೋಗಿದ್ಲ, ಸಾಯಂಕಾಲ ಕೊಟ್ಟು ಒಂದ್ಸತಿ
ನೋಡ್ರಿ ಇಷ್ಟು ಹುರ್ಕೋಬೇಕು, ಹೊತ್ತಿಸ್ಕೋಬಾರ್ದು.
ಗಂಡ್ಮಕ್ಳು ಗಂಡ್ಮಕ್ಳು.
ಈಗೇನೈತಿ ಕ್ಯಾಪ್ಸಿಕಮ್ಮ ಈರುಳ್ಳಿ ಹಾಕೊಂಡ್ಬಿಟ್ರೆ ಆಯ್ತು. ಇವು ಕೂಡ ಮೆತ್ತಗಾಗಬಾರ್ದು, ಜಸ್ಟ್ ಸಾಟೆ ಅಂತಾರಲ್ಲ ಹಂಗಾಗ್ಬೇಕು. ಒಗ್ಗರಣೆ ಒಳಗೆ ಬಾಡಿಸ್ಕೊಳ್ಳೋದು ಅಷ್ಟೆ, ಕ್ರಂಚಿನ ಇರ್ತೈತಿ ನೋಡಿ ಈ ಥರ. ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಹಾಕೊಳ್ಳೋಣ, ಟೇಸ್ಟ್ ಚೆನ್ನಾಗಿರ್ತೈತಿ, ಸ್ಪೈಸಿ ಕೊಡ್ತೈತೆ.
ಮಾಮ.
ಟೊಮೆಟೊ ಸಾಸ್ ಒಂದು ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನ್ ಹಾಕ್ಕೊಂಡೇನಿ. ಒಂದು ಸ್ವಲ್ಪ ಸೋಯಾ ಸಾಸ್ ಹಾಕೊಂಡ್ಮೇಲೆ ಜಾಸ್ತಿ ಬೇಯಿಸ್ಬಾರ್ದು. ಒಂದು ಅರ್ಧ ಲಿಂಬೆನ ಹಾಕೊಂಡೆ ನಾವು, ಒಂದು ಭಾಳ ಆಕೈತಿ. ವೆನಿಗರ್ ಬದಲಿ ಲಿಂಬೆನ ಅರ್ಧ. ಈ ಟೈಮ್ ಒಳಗೆ ಇದೇನು ಕಲಸಿಟ್ಟಿದ್ವಿ ನಾವು ಕಾರ್ನ್ಫ್ಲೋರ್, ಈಗ ಹಾಕ್ಕೋಬೇಕು ನಾವು.
ಈ ರೀತಿ ಇದು ನಮಗೊಂದು ಕೋಟಿಂಗ್ ಕೊಡ್ತೈತಿ ಗೋಬಿಗೆ, ಮಸ್ತಾಗೆ ಟೇಸ್ಟಿ ಕೊಡ್ತೈತಿ, ಒಂಥರ ಗ್ರೇವಿ. ಸೊ ಸ್ವಲ್ಪ ಇದನ್ನು ಬೇಯಿಸ್ಕೊಳ್ಬೇಕು. ನೋಡ್ರಿ, ಇನ್ನೊಂದು ಪಿಂಚ್ ಕಲರ್ ಹಾಕಿದೆ ನಾನು. ಅದು ವಿಡಿಯೋ ಪಾಸ್ ಇಟ್ಟಿದ್ದೆ, ಆನ ಮಾಡಲಿಲ್ಲ. ಇನ್ನೊಂದು ಪಿಂಚ್ ಕಲರ್ ಹಾಕಿದೆ. ಸೊ ಕಲರ್ಫುಲ್ ಆಗತ್ತ. ಸೊ ಈಗ ಆತ. ಸಾಕು, ಸಕ್ಕರೆ ಹಾಕ್ತೀನಿ, ಮರ್ತು ಬಿಡ್ತೀನಿ ಮತ್ತೆ. ಈಗ ಇವಿಷ್ಟು ಗೋಬಿ ಹಾಕಿ ಕಲಿಸ್ಬಿಟ್ರೆ ಆಯ್ತು.
ಸ್ನೇಹಿತರೆ ಬರ್ರಿ, ಮಂಚೂರಿಯನ್ನ ಮಿಕ್ಸ್ ಮಾಡೋಣಂತ. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಟೆಂಪ್ಟಿಂಗ್ ಆಗಿ ಕಾಣ್ಸಕತ್ತೈತೆ ಅಂಥೇಳಿ. ಟೇಸ್ಟ್ ಕೂಡ ಹಂಗೆ ಇರ್ತೈತಿ ಸ್ನೇಹಿತರೆ. ನಾ ಹೇಳೇನಿ ಭಾಳನ ಡೀಟೇಲಾಗಿ, ಭಾಳ ಅಂದ್ರೆ ಭಾಳ ಪ್ರತಿಯೊಂದನ್ನು ನಾನು ತೋರಿಸ್ಕೊಟ್ಟೀನಿ. ನಿನ್ನೆ ಬ್ಲಾಗ್ನಾಗ ಆಗಿರ್ಬೋದು, ಇವತ್ತಿನ ಬ್ಲಾಗಲ್ಲಾಗಿರ್ಬೋದು. ಸೊ ತುಂಬಾ ಈಸಿ ಐತಿ ಮಾಡೋದು, ಆರಾಮಾಗಿ ಮಾಡಬಹುದು. ಒಂದು ಹೂಕೋಸ್ ತಂದ್ರೆ ಆರಾಮಾಗಿ ಮನೆ ಮಂದಿ ಎಲ್ಲ ನಾವು ಮಂಚೂರಿಯನ್ ಎಂಜಾಯ್ ಮಾಡ್ಬೋದು ನೋಡ್ರಿ. ನಾ ಹೇಳಿರುವ ಮೆಥಡಲ್ಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಹೊರಗಡೆ ಗೋಬಿ ಮಂಚೂರಿ ತಿನ್ನೋದನ್ನು ಬಿಟ್ಬಿಡ್ತೀರಿ ನೀವು, ಆರಾಮಾಗಿ ಮನೆಯಲ್ಲೆಲ್ಲ ಮಾಡ್ಕೊಳ್ತೀರಿ, ಅಷ್ಟೊಂದು ಇಷ್ಟ ಆಗ್ತೈತೆ ನಿಮ್ಗೆ. ನೋಡ್ತಾ ಇದ್ದೀರಲ್ಲ, ನಾನೆಲ್ಲನೂ ಮಿಕ್ಸ್ ಮಾಡಿದೆ, ಎಷ್ಟೊಂದು ಸಖತ್ತಾಗಿ ಕಾಣಕತ್ತೈತೆ ಅಂತ ಹೇಳ್ಬಿಟ್ಟು. ಈ ಟೈಮಲ್ಲೇ ಸ್ಪ್ರಿಂಗ್ ಆನಿಯನ್ಸ್ ಇದ್ರೆ ಅದನ್ನು ಕೂಡ ಹಾಕೋಬೋದು, ಇಲ್ಲಪ್ಪ ಅಂದ್ರೂ ಕೊತ್ತಂಬರಿ ಸೊಪ್ಪಾದರೂ ಹಾಕ್ಕೋಬೋದು. ನಾ ಹೇಳಿದೆ ನನ್ನ ಹತ್ರ ಎರಡೂ ಇರಲಿಲ್ಲ ಅಂಥೇಳಿ, ಆದರೂ ಪರವಾಗಿಲ್ಲ. ನೋಡ್ರಿ ಎಷ್ಟೊಂದು ಮಸ್ತಾಗಿ ಕಾಣಕತ್ತೈತೆ ಅಂಥೇಳಿ. ಚೆನ್ನಾಗಿ ಬಿಸಿ ಮಾಡ್ಬೇಕು ಇದನ್ನು, ಅಂದ್ರೆ ಫುಲ್ ಫ್ಲೇಮ್ ಇಟ್ಕೊಂಡನ ಬಿಸಿ ಮಾಡಬೇಕು. ಒಟ್ಟನು ಗ್ಯಾಸಿನ ಉರಿನ ಸಣ್ಣ ಅಥವಾ ಮಧ್ಯಮ ಇಡಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಇಲ್ಲಾಂದ್ರೆ ಗೋಬಿ ಏನಾಗ್ತಾವೆ, ಕ್ರಿಸ್ಪಿ ಇದ್ದಿದ್ವೆಲ್ಲ ಮೆತ್ತಗಾಗ್ಬಿಡ್ತಾವು. ನಾವು ಹೈ ಫ್ಲೇಮ್ ಒಳಗೆ ಬಿಸಿ ಮಾಡೋದ್ರಿಂದ ಆ ಕ್ರಂಚಿನೆಸ್ ಹಂಗೆ ಉಳ್ಕೊಳ್ತೈತಿ, ತರಕಾರಿದಾಗಿರ್ಬೋದು ಗೋಬಿದಾಗಿರ್ಬೋದು. ಅದಕ್ಕೋಸ್ಕರ ನೋಡಿದ್ರಲ್ಲ ಎಷ್ಟೊಂದು ಸಖತ್ತಾಗಿ ಬಂದೈತೆ ಅಂಥೇಳಿ. ನಾನು ಈಗ ಫಟಾಫಟ್ ಅಂಥೇಳಿ ಎಲ್ಲರಿಗೂ ಸರ್ವ್ ಮಾಡ್ತೀನಿ ನೋಡ್ರಿ. ಯಾಕಂದ್ರೆ ಸಂಜೆ ಟೈಮು ಮಕ್ಳಿಗೂ ಟ್ಯೂಷನಿಗೆ ಮತ್ತು ಟೈಮ್ ಆಗಿಬಿಡ್ತೈತೆ. ಅದಕ್ಕೋಸ್ಕರ ಮಕ್ಳ ಜೊತೆ ನಾನು ತಂಗಿ ಕೂಡ ತಿಂತೀವಿ. ತುಂಬಾ ಇಷ್ಟ ನಮಗೆ ಗೋಬಿ ಅಂದ್ರೆ. ಅದ್ರಾಗ ಅದ ಹೇಳಿದೆ, ನಾವಂತೂ ಮನ್ಯಾಗ ಜಾಸ್ತಿ ಮಾಡೋದಂಥೇಳಿ. ಬರ್ರಿ ಸರ್ವ್ ಮಾಡೋಣ. ಮತ್ತು ಇದ್ರೊಳಗೆ ಕಂಪಲ್ಸರಿ ಅಂದ್ರೆ ನಮ್ಗೆ ಕ್ಯಾಬೇಜ್ ಬೇಕೇ ಬೇಕು, ತುಂಬಾ ಇಷ್ಟ ಆಗ್ತೈತಿ. ಹಸಿ ಕ್ಯಾಬೇಜು ಸಣ್ಣಗೆ ಹೆಚ್ಚಿ ಇದ್ರ ಮೇಲೆ ಹಾಕ್ಕೊಂಡು ಇದ್ರ ಜೊತೆನ ತಿಂದ್ರೆ ಸಖತ್ತಾಗಿರ್ತೈತಿ ಸ್ನೇಹಿತರೆ. ಮತ್ತು ಎಲ್ಲ ಸಾಸನ್ನು ನಾ ಹಾಕಿದ್ರು ಅಂದ್ರೆ ಎಕ್ಸ್ಟ್ರಾ ಸಾಸು ಬೇಕಾಗಂಗಿಲ್ಲ ಇದಕ್ಕೆ, ಅಷ್ಟೊಂದು ಟೇಸ್ಟಿಯಾಗಿರ್ತೈತಿ. ನೋಡ್ರಿ ಹೆಂಗೆ ಕಾಣಕತ್ತೈತಿ, ಹೆಂಗೆ ಬಂದೈತಿ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿರಿ, ಹೇಳ್ರಿ. ಬರ್ರಿ ಈಗ ಎಲ್ಲರಿಗೂ ಸರ್ವ್ ಮಾಡ್ತೀನಿ, ಟೈಮ್ ಭಾಳ ಆಗೈತಿ. ತಂಗಿ ಮಗನ ಕಾಲು ಸ್ವಲ್ಪ ಸ್ವಚ್ಛ ಮಾಡಿದ್ಲ ನೋಡಿದ್ರಿ ನೀವು, ಸ್ವಚ್ಛ ಮಾಡಿ ಸ್ವಲ್ಪ ಬ್ಯಾಂಡೇಜ್ ಕೂಡ ಹಾಕ್ಯಾಳ. ಈಗ ಸ್ವಲ್ಪ ಅಳೋದು ನಿಂದ್ರಿಸ್ಯಾನ ಅವನ.
ಅಲ್ಲ, ಐಸಿದಾಗಿಟ್ರ ಮತ್ತೆ ಇನ್ನ ಸೂಜಿ ಹಾಕಿಲ್ಲ? ಬ್ಲಡ್ ಎಲ್ಲ ತಗೊಂಡ್ರನ ಇಲ್ಲ? ನಾ ಇಲ್ಲಪ್ಪ ಬಂದೇನಿ. ಇವನು ಬಿದ್ದು ಬಂದಾನ. ಚಿಂಟು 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 ಬಿದ್ದು ಬಂದಾನಂತ.
ನೋಡ್ರಿ ಸ್ನೇಹಿತರೆ, ಎಲ್ಲ ಗೋಬಿ ಮಾಡಿದೆ, ಎಲ್ಲರೂ ಕೂಡಿ ಗೋಬಿ ಮಂಚೂರಿ ತಿಂದ್ವಿ, ಸಖತ್ತಾಗಿ ಇತ್ತು. ಈ ಕ್ಲೈಮೇಟಿಗೆ ಸೂಪರಾದ ಒಂದು ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಸೊ ನೋಡ್ರಿ, ಹಸಿ ಶುಂಠಿ ಹಾಕಿ ಚಹಾ ಮಾಡಿದ್ದೆ. ಚಹಾ ಅಂತೂ ಮಸ್ತಾಗೈತೆ ಅಂತ ಅಂದ್ಲ. ಮಗಳಿಗೆ ತುಂಬಾ ಇಷ್ಟ ಆತ ಚಹಾ. ಎಲ್ಲರೂ ಚಹಾ ಕೂಡ ಕುಡಿದ್ವಿ ನಾವು. ಆದರೆ ಎಷ್ಟು ಬೇಕು ಅಷ್ಟನ್ನು ನಾನು ಹಾಲು ಹಾಕಿದ್ದೆ, ಉಳಿದಿದ್ದು ಡಿಕಾಕ್ಷನ್ ಇಟ್ಟೀನಿ. ಕಾವೇರಿ ಬಂದು ಈಗ ಚಹಾ ಕುಡಿತಾಳಲ್ಲ, ಸೊ ಹಾಲು ಕಾಸೀನಿ. ಮತ್ತು ಇಲ್ಲೇ ಬೆಳಗ್ಗೆದ ಪಲ್ಯ ಇತ್ತು, ಸೊ ಪಲ್ಯ ಬಿಸಿ ಮಾಡ್ಕೊಂಡೇನಿ, ರಾತ್ರಿ ಊಟಕ್ಕೆ ಆಕೈತಿ. ಮತ್ತು ಇಲ್ಲೊಂಚೂರು ಸಾರು ಐತಿ, ಅದನ್ನು ಕೂಡ ಬಿಸಿ ಇಟ್ಟೀನಿ, ಅದು ಆಲ್ಮೋಸ್ಟ್ ಬಿಸಿ ಆಯಿತು. ಸಾರು ಐತಿ ನೋಡ್ರಿ. ಇದು ನಮ್ಮ ಕಾವೇರಿದು ಗೋಬಿ. ಸೊ ಮುಚ್ಚಿಟ್ಟಿಲ್ಲ, ಮುಚ್ಚಿಟ್ರೆ ಮೆತ್ತಗಕ್ಕ ಅಂತ ಹೇಳಿ ಹಂಗನೇ ಇಟ್ಟೀನಿ. ಇನ್ನೊಂಚೂರು ಬಂದ ತಕ್ಷಣ ಬಿಸಿ ಮಾಡಿ ಹಾಕಿ ಕೊಡ್ತೀನಿ. ಸೊ ಇಷ್ಟಂತೂ ಆಗ್ಯದ. ಈಗ ಎಲ್ಲ ಮಕ್ಕಳಿಗೆಲ್ಲ ಗೋಬಿ ಮಂಚೂರಿ ಮಾಡಿದೆ, ನಾವು ಕೂಡ ಅವ್ರ ಜೊತೆ ತಿಂದು ಚಹಾ ಕುಡಿದು. ಈಗ ತಂಗಿ ಅವರಿಗೆ ಟ್ಯೂಷನಿಗೆ ಬಿಡಕ್ಕೆ ಹೋಗಾಳು. ಟ್ಯೂಷನಿಗೆ ಬಿಟ್ಟು ತರುಣಗೆ Admitt ಮಾಡ್ಯಾರ ಅಂತ ಹೇಳಿದೆ. ಹಾಸ್ಪಿಟ್ಲ್ ಮಟ್ಟ ಹೋಗಿ ಬರ್ತೀನಿ ಅಂತ ಹೇಳಾಳ. ಸಿವಿಲ್ ಹಾಸ್ಪಿಟ್ಲ್ ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ Admitt ಮಾಡಿದ್ದೈತಿ. ಅದಕ್ಕೆ ಹೋಗಿ ಒಂಚೂರು ನೋಡಿಕೊಂಡು ಅಲ್ಲಿ ಯಾರು ಡಾಕ್ಟರ್ಸ್ ಇದ್ರ ಭೇಟಿಯಾಗಿ ಹೇಳಿಬಿಟ್ಟು ಬರ್ತೀನಿ ಅಂತ ಹೇಳಿ ತಂಗಿ ಹೋದ್ಲ. ಯಾಕಂದರೆ ಜಸ್ಟ್ ಡ್ಯೂಟಿಯಿಂದ ಬಂದಿದ್ಲಲ್ಲ ಆಕಿನೂ. ಡ್ಯೂಟಿಯಿಂದ ಬಂದು ಮಕ್ಕಳ ಜೊತೆಗೆ ಸ್ವಲ್ಪ ಚಾಗಿ ಕುಡಿದ್ಲ. ಮಕ್ಕಳನ್ನ ಕರ್ಕೊಂಡು ಅವ್ರಿಗೆ ಟ್ಯೂಷನಿಗೆ ಡ್ರಾಪ್ ಮಾಡಿ ಇದು ಹಾಸ್ಪಿಟ್ಲಿಗೆ ಹೋಗಿ ಭೇಟಿಯಾಗಿ ಬರ್ತಾ ಕಾವೇರಿನ ಪಿಕ್ ಮಾಡ್ಕೊಂಡು ಆಕಿ ಬರ್ತಾಳೆ. ಈಗ ದೀಪ ಹಚ್ತೇನೆ. ಮಗಳ ಕಸ ಗುಡಿಸಿ ಎಲ್ಲ ಸ್ವಚ್ಛ ಮಾಡಿಕೊಟ್ಟು ಹೋಗಾಳ. ದೇವ್ರ ಮುಂದೆ ದೀಪ ಹಾಕ್ತೀನಿ, ಟೈಮ್ ಆಗೈತಿ ಈಗ, ಬರ್ರಿ. 6 ಗಂಟೆ 10 ನಿಮಿಷ ಆಗ್ಯದ. ಇದ್ರಾಗ 10 ನಿಮಿಷ ಮುಂದೆ ಇತ್ಲ ಇದು. ಸೊ 6:10 ಆಯ್ತು. ದೀಪ ಹಚ್ಕೊಂಬಿಡ ನೋಡ್ರಿ, ಎಷ್ಟು ಕತ್ಲ ಅನ್ಸಾತೈತಿ. ಫಸ್ಟಿಗೆ ದೇವ್ರ ಮುಂದೆ ದೀಪ ಹಾಕ್ತೀನಿ. ಸ್ನೇಹಿತರೆ, ದೀಪ ಹಚ್ಚಿದೆ ನೋಡ್ರಿ. ದೀಪ ಹಚ್ಚಿ ಬಾಗಿಲಿಗೆಲ್ಲ ನೀರು ಹಾಕಿ ಊದಿನ ಕಡ್ಡಿ ಹಚ್ಚಿ ಬಾಗಿಲಿಗೇನೋ ಬೆಳಗಿ ಇಲ್ಲಿನೋ ಬೆಳಗಿದೆ ನೋಡ್ರಿ.
ಸಾಗಸ ತಿಕ್ಕ.
ಮತ್ತೆ ಹಚ್ಬೇಕು.
ಹಿಂಗ್ ನೋಡಿ.
ಫಸ್ಟ್ ಅಲ್ಲಿ ಹಚ್ಬೇಕ.
ಬೇಡ, ಹಂಗ ಬೇಡ.
ಮಕಾಟ ತಗೋರಿ ಇವಾಗ, ನಾನು ಮೊದ್ಲು ಕಳ್ಕೊಂತೀನಿ.
ಅದು.
ನೈಟ್ ಏನ skin
Touch care.
care, night skin care ನನ್ನ ಸೊಸಿ ಕಡೆಯಿಂದ ಜಲಮ್ದಾಗ ಮಾಡ್ಕೊಂಡಿಲ್ಲ ನಾನು.
ಅಯ್ಯೋ, ನಾ ಎರ್ಸು ನೋಡ್ಕೊಡ್ತಾನೆ ಅಂತ.
ಹಾಗೆ ಚಪಾತಿ ಹೋಗೋದ್ಲಲ್ಲ, ಹಂಗೆ ಹೋಗಿತಾ ಆಕಿ.
ಹೂವ ಅಲ್ಲಿ ಹಚ್ಕೋಬೇಕನ?
ಡಾರ್ಕ್ ಸರ್ಕಲ್ಸ್ ಇರ್ತಾವಿಲ್ಲ ಅಲ್ಲೇ.
ಜಾಸ್ತಿ ಮಾಡಿದ್ರೆ ಅಲ್ಲೇ ತಿರುಗ್ತಾವ ಒಳಗೆ ಬಾಳ.
ನೋಡ್ರಿ ಸ್ನೇಹಿತರೆ, ಅರ್ಧ ತಾಸಿನ ಹಿಂದ 101 ಜ್ವರ ಐತಿ ಹುಡುಗಿಗೆ.
ತಗೋ.
ಈಗ
ತಗೊಳ್ಳ.
ಓ ಮಾಡೈತಿ.
ನಮ್ಮ ಟಿವಿ ಚಾಲೂ ಆಗೈತಿ. ಆಂಟಿ ಆಂಟಿ ಬಾಯ್ಲ
ಬಿಡಾಕಿ ಒಂದಿಟ್ಟು ಹೇಳಿ ಮತ್ತೆ ಇನ್ನೊಂದಿಟ್ಟು ಮತ್ತೆ ಏ ಖಾಲಿ ಆಕತ್ತೈತೆ ಅನ್ನೋದು ನಾಳೆಗೆ ಮತ್ತೆ ಹಚ್ಕೊಳಕ್ ಬೇಕಲ್ಲ.
ತತ್ತಿ ಹಚ್ಕೋಬೇಕು.
ತಡಿ.
ಸಾಕು ಬಿಡ್ಲಿವಾ, ಏನೇನ ಮಕ್ಕೋಕರ ಗಾವ ಬೇಡದ ಎಲ್ಲೆಲ್ಲಿ ಮೆತ್ತಾತಿ
ಏ ಬೇಬಿ ಅತ್ತಿನೂ ಹಚ್ಕೊಂಡಿಲ್ಲ ನೋಡ. ಬೇಬಿ ಅತ್ತಿ ಅಂತೂ ಏನು ಹಚ್ಕೋದೇ ಇಲ್ಲ ನೋಡ.
ಈ ಬಂದ್ ಮಾಡ್ರ ಎಲ್ಲೆಲ್ಲ
ಹಾಕೇ ಬಿಡ್ತೈತೆ.
ವಾವ್.
ಅರ್ಶಿನ ಹಚ್ತಾರಲ್ವಿ, ಹೆಂಗ ತಲಕ್ಕೆ.
ಇಲ್ಲಿ ತನು ಇಲ್ಲೇ. ಏಯ್
ಸಾಕು ಬಿಡ್ವಾ.
ಮತ್ತೆ ಇಲ್ಲ ಹಚ್ಚದ ಇಡೀ ಇಲ್ಲ ಹಚ್ಚ.
ಎಲ್ಲಿ ಎಲ್ಲೇನು ಕೇಳ್ತಾರ ಅವ್ರು?
ಜ್ವರ ಹೋಗುವನ?
I ಐ ಅಂತ
ಎಲ್ಲಿ ಎಲ್ಲಿ ಹೇಳಿದ್ರ ಅವರು?
ಜ್ವರ ಹೋಗ್ಯಾವ ತನ್ನ.
ಹಾಂ ನೋಡಿ
ಎಲ್ಲಿ ಹಚ್ಚಂದ್ರ
ಎಲ್ಲ ಹಚ್ಚಂದೆ ನಾನು, ಎಲ್ಲ ಹಚ್ಚಂದೆ.
ತನು ಇಲ್ಲ ಹಿಂಗ್ ನೋಡಿಲ್ಲ. ಓಯ್
ಬಿಡಂಟಿ, ಮತ್ತಾಕಿ ಯಾರಿಲ್ದಾಗೆ.
ಆ ತಣ್ಣಗೈತಿ ಮೈ.
ತನು, ಇಲ್ಲಿ ನೋಡಿಲ್ಲ ತನು.
ಸಾಕು ಬಿಡತನು.
ಏ ಬೇಬಿ ಅತ್ತಿಗೆ ಒಂದು ಸ್ವಲ್ಪ ಹಚ್ ಮತ್ತೆ.
ನಂಗೆ ಬೇಡವಾ, ನಾ ಹಚ್ಕೊಂಡೇನೆಲ್ಲ.
ತನು ಬೇಬಿ ಅತ್ತಿಗೆ ಸ್ವಲ್ಪ ಹಚ್ಚ, ಹಚ್ಕೊಂಡಂಗೆ ಇಲ್ಲ ನೋಡಕ್ಕಿ.
ಅಯ್ಯ ಹಚ್ಕೋಬೇಕು.
ನಾ ಹಚ್ಕೋತಿಲ್ಲ ಅಲ್ಲಿ.
ಅಯ್ಯ ಹಚ್ಕೋಬೇಕು.
ಎಲ್ಲೆಲ್ಲಿ ಹಚ್ಚೋಳಿ ಇವಕ್ಕಿ
ಅಯ್ಯ
ಕಣ್ಣಾಗ ಚುಚ್ಚು ಗಿಚ್ಚಿವ ಮತ್ತೆ.
ಅದಕ್ಕೆ ಕಣ್ ಮುಚ್ಚಾತೇನ್ವಾ
ಅಲ್ಲೇನ್ರ ಒಂದಿಟ್ಟು ಆವಾಜ್ ಮಾಡಿದ್ರ
ಹುಬ್ಬಿಗೆ. ಛೀ
ನಾಲ್ಗೆ ಅಲ್ಲೇ ಇರ್ತಾಳೆ.
ಹುಬ್ಬಿಗೆ ಹಚ್ಚಬಾರ್ದ.
ನೀವು ಹಚ್ಚಿದ್ಲಲ್ಲ ಇಲ್ಲಿ.
ಹಚ್ಬೇಕು.
ಇಲ್ಲ ಹಚ್ಚಬಾರ್ದ.
ಸಾಕು ನಂಗೆ, ಸಾಕು ನಂಗೆ, ಬೇಡ ಬೇಡವಾ.
ತನು ಹಿಂಗೇಳ ಅತ್ತಿ, ನಾ ಹೇಳ್ದಂಗೆ ಕೇಳ್ಬೇಕನ್ನ.
ನಾ ಇದನ್ನ ಇಲ್ಲಿ ಹಚ್ಕೊಂಡದ,
ಆಕಿನ ಹೊತ್ಕೊಂಡು ಹೋಗಿ ನೋಡೋಣ ಎಲ್ಲಿ
ಇಲ್ಲಿ ಹಚ್ಕೊಂಡೆ ನಾನು.
ನಾ ಹೇಳ್ದಂಗೆ ಕೇಳ್ಬೇಕತ್ತಿ ಅನ್ನ.
ಕಿಡ್ನ್ಯಾಪ್
ಅಯ್ಯ,
ಅಲ್ಲ ಕೊದಿ.
ಬಾ ಅಲ್ಲಿ ಮಕ್ಕಳನ್ ಬಾ, ನನ್ನ ಕಡೆ ಮಕ್ಕಳನ್ ಬಾ
not kidnap.
ನಾನು ಹಿಂಗೇನು ಹೇಳೇನಿ?
ಬಾ.
ನಾ ಏನು ಹೇಳೇನಿ?
No no no.
Yes yes yes.
No, no, no.
ಸ್ನೇಹಿತರೆ, ನೋಡಿರಲ್ಲ ಇವತ್ತಿನ ಇಡೀ ದಿವಸ ನಂದು ಯಾವ ರೀತಿ ಕಳೀತಂತ ಹೇಳಿ. ಸ್ವಲ್ಪ ಬೇಜಾರು, ಸ್ವಲ್ಪ ಖುಷಿ, ಸ್ವಲ್ಪ ಸಮಾಧಾನದಿಂದ ಹೋಗೈತಿ ಇವತ್ತಿನ ದಿವಸ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಸ್ನೇಹಿತರು ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ನನ್ನ ವಿಡಿಯೋನ, ಚಾನಲನ್ನು ಆದಷ್ಟು ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ನಿಮ್ಗೆ ಹೆಂಗೆ ಅನ್ನಿಸ್ತು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಪ್ಪದ ತಿಳಿಸ್ರಿ. ಅದ್ರ ಜೊತೆಗೆ ಯಾರೆಲ್ಲ ಹೊಸ ಸ್ನೇಹಿತರದಿರಿ ಅಥವಾ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಯಾಕಪ್ಪ ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ತಕ್ಷಣ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಸರಿ ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ಸುಂದರವಾದ ಇಂಟ್ರೆಸ್ಟಿಂಗ್ ಆದ ಬ್ಲಾಗ್ ಒಂದಿಗೆ ಭೇಟಿ ಆಗೋಣಂತ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಬಾಯ್.